ಇದೇನಿದು R2 ಅಂತ?
ಇಲ್ಲೇನು ತಿನ್ನಕ್ ಬೇಡ.
ಇದೇನಂತ ಬರ್ದಿರೋದು ಮ್ಯಾಮು?
ರೂಟ್ ನಂಬರ್ 2 ಅದು. ನಮ್ಮ ಮುನ್ನು ಅಳ್ತಾ ಇದ್ದಾಳೆ ಗೈಸ್. ಬಾ, ತಿಂಡಿ ಕೊಡಿಸ್ತೀನಿ ಗೈಸ್. ನಮ್ಗೆ ಹೋಗೋಕ್ಕೆ ಸರ ನೈಟ್ ಪ್ಯಾಂಟ್ಗಳಲ್ಲಿ ಬಂದಿದ್ದೀವಿ ನಾವು ನೋಡಿ. ಇಲ್ಲ, ನಾನು ಈ ಡ್ರೆಸ್ಸಲ್ಲಿ ಬರ.
Hello guys, welcome back to my channel Dee Vlogs Kannada. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇಷ್ಟು ದಿನ ಆಯಿತು ನಾನು ಈ ಥರ ವ್ಲಾಗ್ ಮಾಡಿ. ಒಂದಷ್ಟು ಕಮೆಂಟ್ಸ್ ಬರ್ತಾಯಿತ್ತು, ಹಂಗೆ ಹಿಂಗೆ ಹಂಗಾಗು ಹಿಂಗಾಗು. ನನಗದು ಇಷ್ಟನೇ ಇಲ್ಲ ಆ ಥರ ಎಲ್ಲ ಕಮೆಂಟ್ಸ್ ಬರೋದು. ನಾನು ಇಗ್ನೋರ್ ಮಾಡ್ತೀನಿ, ಬಟ್ ಓಕೆ, ಒಂದು ರೇಂಜ್ಗೆ ಅದನ್ನ ತೊಗೊಬೋದು. ಹೆಂಗಂದರೆ ಅದನ್ನ ತೊಗೊಳಕ್ಕಾಗಲ್ಲ. ಯಾಕೋ ಬೇಡ, ಯೂಟ್ಯೂಬ್ನೇ ಸ್ಟಾಪ್ ಮಾಡಿಬಿಡೋಣ, ಆ ಥರ ಡಿಸಿಷನ್ ತೊಗೊಳಕ್ಕೆ ಹೋಗಿದ್ದೆ. ಬಟ್ ಏನೋ ಅವ್ರಿಗೋಸ್ಕರ ನಾನು ಯಾಕೆ ತಲೆ ಕೆಡಿಸ್ಕೋಬೇಕು ಅಂತ ಅನಿಸ್ತು. ಆ್ಯಂಡ್ ಫ್ಯೂ ಸಜೆಷನ್ಸ್ ಕೂಡ ಕೇಳಿದೆ. ನೀನು ಯಾಕೆ ತಲೆ ಕೆಡ್ಸ್ಕೊತೀಯ, ನೀನು ಚೆನ್ನಾಗಿ ಮಾಡ್ತಾಯಿದೀಯ, ಚೆನ್ನಾಗಿ ಹೋಗ್ತಾಯಿದೆ, ಮಾಡು ಅಂತ ಹೇಳಿದ್ರು. ಸೊ ಹಂಗಾಗಿ ಮಾಡ್ತಾಯಿದ್ದೀನಿ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲೂ ಅಷ್ಟೇ ತುಂಬ ಜನ ನನಗೆ ಮೆಸೇಜ್ ಮಾಡಿದ್ದೀರ. ನಾನು ಏನಕ್ಕೂ ಯಾವುದಕ್ಕೂ ರಿಪ್ಲೈನೇ ಮಾಡಿಲ್ಲ, ಸುಮ್ಮನೆ ಆಗೋಗ್ಬಿಟ್ಟಿದ್ದೆ ಸ್ವಲ್ಪ ದಿನ. ಜಸ್ಟ್ ನಾನು ಯೂಟ್ಯೂಬಿಂದ ಆಚೆ ಇರೋಣ ಅಂತ ಅನಿಸ್ತು. ಸೊ ಹಂಗಾಗಿ ಸ್ವಲ್ಪ ದಿನ ಬ್ರೇಕ್ ಬೇಕಾಗಿತ್ತು, ತೊಗೊಂಡಿದ್ದೆ. ಇನ್ನು ಮುಂದೆ ಡೈಲಿ ವ್ಲಾಗ್ಸ್ ಮತ್ತು ಎಲ್ಲನೂ ವೀಡಿಯೋಸ್ ಏನಿರುತ್ತೋ ಅದನ್ನು ಮಾಡ್ತೀನಿ. ಹೋಪ್ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ, ಇದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಹೇಳಿ. ಇನ್ನು ಯಾವುದೇ ಥರ ಕಮೆಂಟ್ಸ್ ಬಂದರೆ ನಾನು ಅಷ್ಟೊಂದು ತಲೆ ಕೆಡಿಸ್ಕೊಳ್ಳಲ್ಲ ಅಂತ ಅಂದ್ಕೊಂಡು ಒಳ್ಳೆ ಪಾಸಿಟಿವ್ ವೈಬಲ್ಲಿ ಈ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. I hope ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಇನ್ನು ಮುಂದೆ ವ್ಲಾಗ್ಸು. ಆ್ಯಂಡ್ ಆಲ್ಸೋ ಇದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಬಯಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆನೇ ನಾನು ಪೂಜೆ ಎಲ್ಲ ಮಾಡಿದ್ದೆ. ಇದು ನೆಕ್ಸ್ಟ್ ಡೇ ವ್ಲಾಗ್ ನಾನು ಕಂಟಿನ್ಯೂ ಮಾಡಿರೋದು. ಸ್ವಲ್ಪ ಐಸಿಂಗ್ ಎಲ್ಲ ಮಾಡೋದಕ್ಕೆ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಸೊ ತುಂಬ ಪರ್ಸ್ನಲಾಗಿ ಕಮೆಂಟ್ಸ್ ಬಂದರೆ ಅದು ನನಗೆ ಇಷ್ಟ ಆಗಲ್ಲ. ನಾನು ಯಾರ ಪರ್ಸ್ನಲ್ ಬಗ್ಗೆನೂ ಮಾತಾಡೋಕ್ಕೆ ಹೋಗಲ್ಲ. ಆ್ಯಂಡ್ ಇಲ್ಲಿ ಒಂದು ಸೋಷಲ್ ಮೀಡಿಯಾದಲ್ಲಿ ನಾನು ಇದ್ದೀನಿ ಅಂತಂದಮೇಲೆ ಎರಡೂ ಬರುತ್ತೆ, ಬಟ್ ಫೈನ್, ಯಾಕೋ ಒಂಥರ ಬೇಡ ಅನಿಸ್ತು. ಹಂಗಾಗಿ ಈ ವಿಡಿಯೋಸ್ನ ಸ್ಟಾಪ್ ಮಾಡಿದ್ದೆ. ಇನ್ನು ಮುಂದೆ ಮಾಡ್ತೀನಿ ಅಷ್ಟೇ ಗೈಸ್, ರೀಸನ್ನು ಇನ್ನೇನೂ ಇಲ್ಲ. ಸ್ಟಾರ್ಟಿಂಗ್ ಈ ಐಸಿಂಗ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಹೋಗ್ತಾ ಹೋಗ್ತಾ ತುಂಬ ಚೆನ್ನಾಗಾಗುತ್ತೆ ಸ್ಕಿನ್ನು, ಒಂದು ಸ್ವಲ್ಪ ಟೈಟನ್ ಅಪ್ ಆಗುತ್ತೆ. ಆ್ಯಂಡ್ ಪೋರ್ಸ್ ಏನಿದೆ ಅದು ಕೂಡ ಕಡಿಮೆ ಆಗುತ್ತೆ. ನಂಗೆ ಪೋರ್ಸ್ ಸ್ವಲ್ಪ ಜಾಸ್ತಿ ಆಗೋಗ್ಬಿಟ್ಟಿದೆ, ಒಂಥರ ಕಾಣಿಸುತ್ತೆ. ನಾನು ನಾರ್ಮಲ್ ಸ್ಕಿನ್ ಕೇರ್ ಎಲ್ಲ ಮಾಡಿದಾದ್ಮೇಲೂ ಕೂಡ ತುಂಬಾ ಕಾಣಿಸುತ್ತೆ. ಹಂಗಾಗಿ ಇದನ್ನು ಅಭ್ಯಾಸ ಮಾಡ್ಕೊಂಡಿದ್ದೀನಿ. If in case ನಿಮಗೆ ಈ ಐಸಿಂಗ್ ಬಾಕ್ಸ್ದು ಲಿಂಕ್ ಬೇಕಂತಂದರೆ, ಬಾಕ್ಸ್ ಅಂತಾರೋ ಏನಂತಾರೋ ಗೊತ್ತಿಲ್ಲ, ಲಿಂಕ್ ಬೇಕಂದರೆ ನಾನು ಮೆನ್ಷನ್ ಮಾಡಿರ್ತೀನಿ, ನೀವು ಕೂಡ ಹೋಗಿ ಬೈ ಮಾಡ್ಬೋದು. ತುಂಬ ಚೆನ್ನಾಗಿದೆ. 3 ಬರುತ್ತೆ ಅದರಲ್ಲಿ. ನಾನು ಒಂದು ಯೂಸ್ ಮಾಡಿದ್ದೀನಿ, ಇನ್ನೊಂದು ಎಲ್ಲೋ ಇಟ್ಬಿಟ್ಟಿದ್ದೀನಿ ಗೊತ್ತಿಲ್ಲ. ಸೊ ಇನ್ನೊಂದಿತ್ತು, ಅದನ್ನೇ ಯೂಸ್ ಮಾಡಿಕೊಂಡೆ. ಆ್ಯಂಡ್ ನಾನು ಈ ಹಲ್ದಿ ಪ್ಯಾಕ್ನ ಹಾಕ್ಕೊಳ್ತೀನಿ. ನನಗೆ ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ. ನಿಮಗೂ ಯಾರಿಗಾದ್ರೂ ಬೇಕು ಅಂತಂದರೆ ಯೂಸ್ ಮಾಡ್ಕೊಳ್ಬೋದು. ಇದ್ರ ಜೊತೆ ಸ್ವಲ್ಪ ಅಕ್ಕಿ ಹಸಿಟ್ಟು ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನನಗೆ ಈ ಥರ ಪ್ಯಾಕ್ಸ್ ಹಾಕೋಕ್ಕೆ ಯೂಶ್ವಲಿ ಇಷ್ಟ ಆಗುತ್ತೆ, ನಿಮ್ಗೆ ಗೊತ್ತಿರುತ್ತೆ ಅಂದ್ಕೊಳ್ತೀನಿ. ಸೊ ಪ್ಯಾಕೆಲ್ಲ ಹಾಕ್ಕೊಂಡು ಆಮೇಲೆ ನಾನು ಬ್ರೇಕ್ಫಾಸ್ಟ್ ಮಾಡಿದೆ. ನಮ್ಮ ಮಮ್ಮಿ ಟೊಮ್ಯಾಟೊ ಬಾತ್ ಮತ್ತು ಚಟ್ನಿ ಮಾಡಿದರು, ಅದನ್ನೇ ತಿಂದ್ವಿ. ಆಮೇಲೆ ಶುಕಿ ಬಂದಿದ್ಲು.
ನಮ್ಮ ಮುನ್ನು ಅಳ್ತಾ ಇದ್ದಾಳೆ ಗೈಸ್. ಬಾ, ತಿಂಡಿ ಕೊಡಿಸ್ತೀನಿ.
ಸೊ ಹಾಗೆ ಅವತ್ತು ನೇಲ್ ಆರ್ಟ್ ಕೂಡ ಇತ್ತು, ಹೋಗಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು. I hope ಅವ್ರಿಗೂ ಕೂಡ ಈ ನೇಲ್ ಆರ್ಟ್ ಇಷ್ಟ ಆಗಿದೆ ಅಂತೇಳಿ. ನಿಮ್ಗೆ ಏನಾದರೂ ಕ್ವೈರೀಸ್ ಇತ್ತಂತಂದರೆ ನೀವು ನನ್ನ ಇನ್ಸ್ಟಾಗ್ರಾಮ್ ಪೇಜ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಸೊ ಗೈಸ್, ನಮ್ಮ ಶುಕಿ ಹೇಳ್ತಾ ಇದ್ಲು ಅಂದ್ಬಿಟ್ಟು ಕಾರ್ನರ್ ಹೌಸ್ ಕರ್ಕೊಂಡ್ ಬಂದಿದ್ದೀನಿ ಗೈಸ್, ವೈಟ್ ಫೀಲ್ಡಲ್ಲಿ. ಸೊ ಗೈಸ್, ಇವ್ರಿಗೆ ಲೋಕಲ್ ಐಸ್ ಕ್ರೀಮ್ ಯಾವುದು ಬೇಡಂತೆ, ಪೋಲರ್ ಬೇರಲ್ಲಿ ಬೇಕು, ಇಲ್ಲಾಂದ್ರೆ ಕಾರ್ನರ್ ಹೌಸಲ್ಲಿ ಬೇಕು ತಾನೇ ಮುನ್ನು? ಇಲ್ಲಿ ಹೇಳು, ಸ್ವಲ್ಪ ಹೇಳು ಗೈಸ್ಕ. ಅದೆಲ್ಲ ಗಲೀಜ್ ಐಸ್ ಕ್ರೀಮ್ ಅಂತೆ ಗೈಸ್. ಹೇಯ್ ಹೇಯ್ ಗರ್ಲ್ ಗರ್ಲ್, ಯಾವ್ದು ಗಲೀಜ್ ಐಸ್ ಕ್ರೀಮು ನೋಡ್ದಾ? ಕೊಬ್ಬು ನೋಡ್ದಾ? ಓವರ್ ಸ್ಕೋಪು. ಸೊ ಇದೆಲ್ಲ ಏನೇನೋ ಹಾಕಿರೋದನ್ನ ನೋಡ್ಕೊಂಡು ಕುತ್ಕೊಂಡಿದ್ದಾಳೆ ಇವಳು, ಅವಳು ನೋಡ್ಕೊಂಡು ಕೂತವಳೆ. ಸೊ ತಗೊಂಡು ಹೋಗೋಣ ಅಂದ್ಬಿಟ್ಟು ಬಂದಿದ್ದೀವಿ ಗೈಸ್. ಆಲ್ಮೋಸ್ಟ್ ಆಲ್ ಒಂದು 15 ಕಿಲೋಮೀಟರ್ಸ್ ಬಂದಿದ್ದೀರಲ್ಲ, 15 ಕಿಲೋಮೀಟರ್ಸ್ ದೂರ ಬಂದಿದ್ದೀವಿ ಗೈಸ್. ಒಂದೇ ಒಂದು ಐಸ್ ಕ್ರೀಮ್ ಇವಳು ಕೊಡ್ಸೋಕ್ಕೋಸ್ಕರ, ಐಸ್ ಕ್ರೀಮ್ ಕೊಡ್ಸೋಕ್ಕೋಸ್ಕರ 15 ಕಿಲೋಮೀಟರ್. ಇಂಥ ಚಿಚ್ಚಿನ ಪಡೆಯಕ್ಕೆ ಪುಣ್ಯ ಮಾಡಿರ್ಬೇಕು. ನಿಂಗೆ ದೀಪು ಚಿಚ್ಚಿ ಇಷ್ಟನಾ, ಚಮಚಿ ಚಿಚ್ಚಿ ಇಷ್ಟನಾ? ಏಯ್ ಏಯ್ ಏಯ್, ಕಂಟೆಂಟ್ ಕೊಡಿ ಒಂಚೂರು.
ಮುನು,
ಇದೇನಿದು R2 ಅಂತ?
ಇಲ್ಲೇನು ತಿನ್ನಕ್ ಬೇಡ.
ಇದೇನಂತ ಬರ್ದಿರೋದು ನಿಮ್ಮ ಮ್ಯಾಮು? ಏನಂತ ಬರ್ದಿರೋದು?
ರೂಟ್ ನಂಬರ್ 2 ಅದು. ರೂಟ್ ನಂಬರ್ 2 ಗೈಸ್.
ನೀನು ಇಲ್ಲೇ ಇರು, ನಾವು ಹೋಗ್ತೀನಿ.
ಇವಳು ಅವಾಗ DBC ಎಲ್ಲಿಗೆ ಹೋಗೋದಂದ್ರೆ ರೂಟ್ ನಂಬರ್ 2 ಅಂತೋಳೆ.
ಇಲ್ಲೇ ಇರು ನಾವು. ಹಾಂ, ರೂಟ್ ಮ್ಯಾಪ್ ಹಾಕೆ ಅಂತಂದರೆ ನಾನು ರೂಟ್ ನಂಬರ್ 2 ಅಂದೆ.
ಆ್ಯಕ್ಚುಲಿ ಏನು ಗೊತ್ತಾ ಗೈಸ್, ನಾವು ಮನೆ ಕಟ್ಟಬೇಕು ಅಂತಾನೆ ಅನ್ಕೊಂಡಿರ್ಲಿಲ್ಲ. ಜಸ್ಟ್ ನಾವು ರೂಮ್ಸ್ ಮಾಡ್ಕೊಳೋಣ ಅನ್ಕೊಂಡಿದ್ದು. ಬಟ್ ದೇವ್ರಿಗೆ ಅನ್ಸುತ್ತೇನೋ ನಾವು ಮನೆ ಕಟ್ಕೊಬೇಕು ಅಂತ, ಹಂಗಾಗಿ ಮನೆ ಕಟ್ಕೊತಾ ಇದೀವಿ. So happy. ಮೇಲೆ ಚೆನ್ನಾಗಿದೆ, ಬಟ್ ಕೆಳಗಡೆ ಮನೆ ಬಿಟ್ಬಿಟ್ಟು ಹೋಗೋಕ್ಕೆ ಸಿಕ್ಕಾಪಟ್ಟೆ ಬೇಜಾರು ಕೂಡ ಇದೆ, ಹೆವಿ ಬೇಜಾರು. ಅಲ್ಲಿ ನಮ್ಮಪ್ಪ ಇದ್ದಿದ್ದು ಎಲ್ಲನೂ ನೆನಪುಗಳು, ನಾವು ಬೆಳೆದಿದ್ದು, ಚಿಕ್ಕ ಚಿಕ್ಕ ಮಕ್ಳಿದ್ರಿ ಅವಾಗ, ಇವಾಗ ಇಷ್ಟೊಂದು ದೊಡ್ಡವ್ರಾಗ್ಬಿಟ್ಟಿದ್ದೀರಿ.
ಏನು ಫೋನ್ ಯಾವಾಗ ದರಿದ್ರ ಬಿಜಿ ನಾನು.
ಸೊ ನಾನು ನಮ್ಮ ಮಮ್ಮಿ ಆಚೆ ಬಂದ್ವಿ ತಿನ್ನಕ್ಕೆ. ಅಷ್ಟೇ ತಿನ್ಕೊಂಡು ಹೋಗೋದು. ಪನ್ನೀರ್ ಬಟರ್ ಮಸಾಲ ಎಲ್ಲ ಮನೆಗೆ ತೊಗೊಂಡೋಗ್ತೀವಿ. ಇದು ಜಸ್ಟ್ ಸ್ನ್ಯಾಕಿಂಗ್ ಅವ್ರು ಕೊಡೋಷ್ಟ್ರಲ್ಲಿ. ಚೆನ್ನಾಯ್ತಾ?
ಚೆನ್ನಾಗಿ.
ಸೊ ಕಾಫಿನ ಹೆಂಗೆ ಕುಡಿಬೇಕು ಗೊತ್ತಾ? ಹಿಂಗೆ ಎತ್ಕೋಬೇಕು. ಹಾಂ, ನೈ ನೈ ದೇ ಕೊಡಿ ಕೊಡಿ ಕೊಡಿ. ದೇಗಯ್ಯ ಅಂದ್ರೆ ಏನು? ಕೊಡ್ಲಾ ಅಂತ ಕೊಟ್ಟವ್ರ ಅನ್ಕೊಂಡೆ ನಾನು. ನೋಡಿ ಗೈಸ್, ಹಿಂದಿ ಕಲ್ತಿಲ್ಲ ಅಂದ್ರೆ ಬಾಳಕ್ಕೆ ಆಗಲ್ಲ. ಏನೋ ಒಂಥರ ಕಾಣಿಸ್ತಾ ಇದೀನಲ್ಲ ನಾನು.
ಇಲ್ಲಿ ಕತ್ಲೆ, ಅದಕ್ಕೆ ಬೇರೆ ಬೆಳಕಲ್ಲಿ ಕುತ್ಕೊಳ್ಳೋಣ ಅಂದೆ, ಕತ್ಲಲ್ಲಿ ಬಂದು ಕೂತವಳು.
ಅಲ್ಲಿ ಜಾಸ್ತಿ ಸೀಟ್ ಐತಮ್ಮ, ಅದಕ್ಕೆ ಇಲ್ಲಿ ಬಂದೆ. ಅವ್ರು ಯಾರೋ ನೋಡು ಹೆಂಗಾಡ್ತಾ ಇದ್ರು. ವ್ಲಾಗ ಕಟ್ ಮಾಡ್ತೀನಿ ಬಿಡು.
ನೋಡಿ,
ಇವತ್ತು ವಾಣಿ ಬರ್ಡೇ ಗೈಸ್. ನಾವೇನು ರೆಡಿ ಆಗಿಲ್ಲ, ಜಸ್ಟ್ ಹಂಗೆ ಹೋಗ್ಬಿಟ್ಟು ಬರ್ತೀವಿ. ನಂಗೆ ಟೈಮಾಗಿ ಹೋಗಿತ್ತು, ಕೆಲಸ ಎಲ್ಲ ಮಾಡಿ. ಸೊ ಒಂದೇ ಒಂದು
ಏನಂದ್ರೆ ಗೈಸ್, ಇದನ್ನ ಅಲ್ಲಿ ಇಟ್ಟಿದ್ರ, ನಾನು ಕರ್ದ್ಮೇಲೆ ನನ್ಕೆ ಅನ್ಕೊಂಡ್ಬಿಟ್ಟೆ ಒಂದ್ ಸೆಕೆಂಡ್.
ಇನ್ನೇನು ಸಡನ್ ಆಗಿ ಸಿಕ್ಕಿಲ್ಲ ಗೈಸ್, ಹಂಗಾಗಿ ಇದನ್ನೇ ಎತ್ಕೊಂಡು ಹೋಗ್ತೀನಿ.
ನೋಡಿದ್ರೆ ಒಂದೇ ಒಂದು ರೋಸ್ ಇದೆ ಇದ್ರಲ್ಲಿ.
ಹಾ, ಏನ್ ಪರವಾಗಿಲ್ಲ ಬಾರಲ್ಲೇ ಪಾಪ, ಅಷ್ಟನ್ನು ಗೆಸ್ಚರ್ ಕೊಡ್ಬೇಕಲ್ಲ.
Small gestures matters.
ಹಾ, ಎಫರ್ಟ್ಸ್ ಮ್ಯಾಟರ್.
ಕುತ್ಕೊಂಡು ಹೋಗ್ತಾ ಇದ್ದೀನಿ ನಾನು ಫಾರ್ ಎ ಚೇಂಜ್. ಇಲ್ಲ ಭಾರಿ ಆಯ್ತಕ್ಕ.
ಬೇಗನೆ ಬರ್ತಾ ಇಲ್ಲ ಗೈಸ್. ಹಾಂ ಸರಿ, ಬರ್ತಾವಳೆ ಬರ್ತಾವಳೆ, ದೀಪ್ತಿ ಬಂದವಳೆ ಅಂತ ಹೇಳ್ತಾವಳೆ. ಅವ್ರ ಮನೇಲಿ ಫುಲ್ ಜನ ಅವರೇ ಗೈಸ್. ನಮ್ಗೆ ಹೋಗೋಕ್ಕೆ ಥರ ನೈಟ್ ಪ್ಯಾಂಟ್ಗಳಲ್ಲಿ ಬಂದಿದ್ದೀವಿ ನಾವು ನೋಡಿ. ಸೊ ಹಂಗಾಗಿ ವಿಡಿಯೋನೂ ಚೆನ್ನಾಗಿ ಬರ್ತಾ ಇಲ್ಲ. ಹೋಗೋ ಬಂದು ಅಪರೂಪ ಬನ್ನಿ ಅಕ್ಕ, ಪರವಾಗಿಲ್ಲ ಬಾ. ನಾನು ನೈಟ್ ಪ್ಯಾಂಟ್ ಆಗಿದ್ದೀನಿ ಬಾವಣಿ.
ಪರವಾಗಿಲ್ಲ.
ಏ ಹೂ ಇಲ್ಲ, ನಾನು ಈ ಡ್ರೆಸ್ಸಾಗಿ ಬರ.
ಪ್ಲೀಸ್. ಯಾರು ಇಲ್ಲ, ಎಲ್ಲ ಬಂದಿಲ್ಲ ಅಂದ್ರೆ ನಾನು ನೋಡ್ಕೊ, ನನ್ನ ಫೋಟೋಗೂ ಯಾರು ವಿಡಿಯೋ ಏನು ಕೊಡಲ್ಲ. ಬಾ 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 ದೀಪ, ಪರವಾಗಿಲ್ಲ.
ಏ ವಾಣಿ, ಹೋಗ್ವಾಣಿ ನನಗೆ. ಏ ನಾನು ಬರಲ್ಲ ಹಿಂಗೆ. ಇರ್ವಾಣಿ ಇರ್ವಾಣಿ ಇರು.
ನೋಡ್ ಪಲ್ಲವಿ, ಕೊಡು ದೀಪ, ಪಲ್ಲವಿ ಕೊಡು.
ಏನು ಅವ್ರು ಯಾರ್ಯಾರು ಅವ್ರು
ಯಾರು ಇಲ್ಲ ರಂಜು, ಸೀರಿಯಸ್ಲಿ ಯಾರಿಲ್ಲ. ರಂಜು ಮತ್ತೆ ರಂಜು ಅವ್ರ ಅಣ್ಣ ಅಷ್ಟೇ ಗೊತ್ತು ತಾನೆ ರಂಜಿತಾ?
ಗೊತ್ತು, ಬಟ್ ಸ್ಟಿಲ್ ನೋಡಿ ಕೊಡಿ.
ಪಲ್ಲವಿ ಕೊಡು, ವಿಡಿಯೋ ಮಾಡ್ತಾರೆ.
ಇವಾಗ ಸದ್ಯಕ್ಕೆ ಸಿಕ್ಕಿದ್ದಿದೆ. Happy birthday.
Thank you so much. ಬಾ ಒಳಗೆ ಬಾ, ನಂಗೆ ತಲೆ ನೋವ್ತೈತೆ. ಬಾ ಬಾ, ನಾನು ನೋಡ್ಕೊ ಹತ್ಕೊಬಿಡ್ತೀನಿ. ಪಲ್ಲು ವಿಡಿಯೋ ಬಾ.
ಸುಮ್ಮನೆ ಒಂದು ವಿಡಿಯೋ, ಒಂದು ಕ್ಲಿಪ್ಪಿಂಗ್ ಇಡುವಾಣಿ. ಅಮ್ಮ ಈಗ ನಾನು ಹಿಂಗೆಲ್ಲ ಹಿಡಿಬೇಡ, ಮೂವಿ ಚೆನ್ನಾಗಿ ಕಾಣಿಸ್ತಾ. ಸುಮ್ಮನೆ ಹಿಂಗೆ ಬಂದ್ಬಿಟ್ಟು ಬರ್ತೀನಿ ಅಷ್ಟೇ ನಾನು.
ಏ ಬಾ.
ಇಲ್ಲಿಂದ ಸಾಕು, ಒಂದು ಫೋಟೋ ಇಟ್ಕೊಂಡು ನಾನು ಬರ್ತೀನಿ ಅಷ್ಟೇ ವಾಣಿ, ಪ್ಲೀಸ್.
ಬಾ, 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 ಇಲ್ಲ.
ಹಿಂಗೆಲ್ಲ ಹಿಡಿಬೇಡ, ಆಫಾಗಿ ಇಲ್ಲೇ ಇಟ್ಕೊ ನಮ್ಮ.
ನಾನು ಹತ್ಕೊಂಡ್ಬಿಡ್ತೀನಿ ಇವಾಗ. ಇಷ್ಟೇ ಇಷ್ಟೇ ಅಲ್ಲಿ ಇಲ್ಲಿ ಬಾ.
ನಾನು ಹಿಂಗಿದ್ದೀನಿ.
ಬಾ ದೀಪು, ಯಾರಿಲ್ಲ. ಬಾ ಪಲ್ಲವಿ ನೀನು.
ಬಂದೆ ಬಂದೆ.
Happy birthday. May God bless you with all the success, love, lots of love.
Thank you, thank you. Love ಹೆಂಗೆ Lots of love. ಬಾ ಪಲ್ಲು ನೀನು.
ಸರಿ, ಬಾಯ್.
ಏ, ತಿನ್ನು ಇನ್ನು ಕೇಕು.
ಇಲ್ಲ, ಪರವಾಗಿಲ್ಲ. ಹಾಂ ಅಕ್ಕ.
ಆ್ಯಂಡ್ ವಾಣಿ ಬರ್ಡೇ ಇತ್ತು ಅಂದ್ಬಿಟ್ಟು ನಾನು ಅವ್ರ ಮನೆಗೆ ಕೂಡ ಹೋಗಿದ್ದೆ. ಬರ್ಡೇ ವಿಶ್ ಮಾಡಿಬಿಟ್ಟು ಆಮೇಲೆ ನಮ್ಮ ಮನೆಗೆ ನಾನು ಬಂದೆ. I hope ನಿಮಗೆಲ್ಲರೂ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ. ಇಷ್ಟ ಆದರೆ please make sure that you like, share, comment and subscribe. ಈ ವಿಡಿಯೋ ಬಂದ್ಬಿಟ್ಟು 21st ಹಿಡ್ದಿರೋದು, ನಾನು ಇವತ್ತು ಹಾಕ್ತಾಯಿದ್ದೀನಿ. I am so sorry. So bye.